ಅನ್ಸುತ್ತೆ. ಪ್ರತಿ ಬಾರಿ ಕೂಡ ಜನರ ಪ್ರಾಣ ಹೋದಾಗ ಅವ್ರು ಹೇಳ್ತಾ ಇರ್ತಾರೆ, ಅವರ ಮನೆಯವರು ಈ ತರ ಆಗ್ತಾ ಇದೆ, ಒಂದು remdesivir ಸಿಗ್ತಾ ಇಲ್ಲ, ನಮ್ಗೆ ಔಷಧಿ ಸಿಗ್ತಾ ಇಲ್ಲ, ಆಕ್ಸಿಜನ್ ಸಿಗ್ತಾ ಇಲ್ಲ ಅಂತ. ಹಾಗಾದ್ರೆ ಇದರ ಪಾಲುದಾರರಿದಾರಲ್ಲ, ಒಂದು ಚೂರು ಏನು ಅನ್ಸೋದೇ ಇಲ್ವಾ ಅವರಿಗೆ ಅಂತ ಹೇಳಿ. Mandya ದ Nagamangala ದಲ್ಲೂ ಕೂಡ remdesivir injection ದಂಧೆ ನಡೀತಾ ಇದೆ. ಸಾರ್ವಜನಿಕ ಆಸ್ಪತ್ರೆ ಇಂತಹ ಅಕ್ರಮ ದಂಧೆಯ ಹಾಟ್ ಸ್ಪಾಟ್ ಆಗಿದೆ. ಸೋಂಕಿತರ remdesivir injection ಅಲ್ಲಿ ಕಾಳ ಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ನೋಡಿ, ಪ್ರತಿಯೊಬ್ರು ಕೂಡ ಯಾವ ರೀತಿಯಾಗಿ ಇಲ್ಲಿ ತೊಂದರೆಗಳನ್ನ ಪಡ್ತಾ ಇದ್ದಾರೆ, ಏನಾಗುತ್ತೋ ಏನೋ ಅನ್ನುವಂತಹ ಆತಂಕದಲ್ಲಿ ಇರ್ತಾರೆ. ಬಟ್ ಇದರ ಬಗ್ಗೆ ಯಾವ್ದು ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲೇ ಈಗ ಒಂದು ಬೆಳಕಿಗೆ ಬಂದ ಪ್ರಕರಣ ತೋರಿಸ್ತಾ ಇರೋದು. ಸೋಂಕಿತ ರೋಗಿಯ ಕುಟುಂಬಸ್ಥರಿಂದ ಈ ಒಂದು ದಂಧೆ ಬಯಲಾಗಿದೆ. ನಿನ್ನೆ ಕೂಡ ನಾವು ಈ ವಿಚಾರವನ್ನ ತೋರಿಸ್ತಾ ಇದ್ವಿ. ಸೋಂಕಿತ ವ್ಯಕ್ತಿಯ ಕುಟುಂಬಸ್ಥರ ಹತ್ರ ನಾವು ಮಾತನಾಡಿಸಿದ್ವಿ, ಏನಾಯ್ತು ಅಲ್ಲಿ, ಯಾವ ರೀತಿಯಾಗಿ ಅಲ್ಲಿ ಕಳ್ಳ ದಂಧೆ ಮಾಡ್ತಾ ಇದ್ರು, ಡಾಕ್ಟರೇ ಅಲ್ಲಿ ಸೇರ್ಕೊಂಡಿರೋದು ಇದರಲ್ಲಿ, ಡಾಕ್ಟರೇ ಸುಳ್ಳು ಎಂಟ್ರಿಯನ್ನ ಮಾಡಿರೋದು ಇದರಲ್ಲಿ. ಆ ನಂತರ ಅಲ್ಲಿ ಅವರ ಕುಟುಂಬಸ್ಥರು ಕೇಳಿದಂತಹ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಹಲ್ಲೆ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಡಾಕ್ಟರ್ಗಳನ್ನ ನಾವು ದೇವರು ಅಂತ ಪರಿಗಣಿಸ್ತೀವಿ, ದೇವರು ಅಂತ ನಾವು ಹೇಳ್ತೀವಿ, ಆದ್ರೆ ಡಾಕ್ಟ್ರೇ ಇಂತಹ ದಂಧೆಯಲ್ಲಿ ಪಾಲ್ಗೊಂಡ್ರೆ ಹಾಗಾದ್ರೆ ಇನ್ ಯಾರನ್ನ ನಂಬಬೇಕು ದೇವರು ಅಂತ ಹೇಳಿ ಜನ? ಇದನ್ನ ಒಂದು ಚೂರಾದ್ರೂ ಅಟ್ಲೀಸ್ಟ್ ಇಂತಹ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕಲ್ವಾ? ಈ ಅರ್ಥ ಆಗಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ಲ, ಅದು ಕೂಡ ಸತ್ಯನೇ. ಈಗ ನೀವು ನೋಡ್ತಾ ಇದ್ರಲ್ಲ Nagamangala ದಲ್ಲಿ ನಡೆದಿರುವಂತಹ ಘಟನೆ, ಇಂಜೆಕ್ಷನ್ ಹಾಕದೆ ರಿಜಿಸ್ಟರ್ ಅಲ್ಲಿ ಅವರು ಎಂಟ್ರಿಯನ್ನ ಮಾಡ್ತಾರೆ, ಆದ್ರೆ 3 ದಿನಗಳಿಂದ ಯಾವುದೇ ರೀತಿಯಲ್ಲಿ ಇಂಜೆಕ್ಷನ್ ಕೂಡ ಕೊಟ್ಟಿಲ್ಲ. ಅವರ ಕುಟುಂಬಸ್ಥರು ಕೇಳಿದಾಗ ಅವರ ಮೇಲೆನೆ ಹಲ್ಲೆ ಮಾಡ್ತಾರೆ.
ಬರ್ದಿದಾರಲ್ವ ಸರ್, ನಾನೇ ಕೈಯಾರೆ ಬರ್ದಿದ್ದೀನಿ, ಕೊಟ್ಟಿದ್ದೀನಿ ಅಂತ. ಪೇಷಂಟ್ನ ಕೇಳಿದ್ರೆ ಕೊಟ್ಟಿಲ್ಲ ಅಲ್ವಾ ಸರ್? ಪೇಷಂಟ್ನ ಕೇಳಿದ್ರೆ ಕೊಟ್ಟಿಲ್ಲ, ಯಾವುದನ್ನು ಕೊಟ್ಟಿಲ್ಲ. 3 ದಿನದಿಂದ ಬರ್ದಿದ್ದೀನಿ ಅಂತ ಇದ್ದಾರೆ, 3 ದಿನದಿಂದನೂ ಕೊಟ್ಟಿಲ್ಲ ಅಲ್ಲ ಸರ್? ಹೇಳ್ಬೇಕಲ್ವ ಸರ್, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ ಎಲ್ಲೋ ಒಂದು ಅರೇಂಜ್ ಮಾಡೋಣ. ನಮ್ಗೆ ಅವ್ರು ಬಿಟ್ಟರೆ ಬೇರೆ ಏನಿದೆ ಸರ್ ನಮ್ಮ ಲೈಫು? ಯಾಕೋಸ್ಕರ ಒದ್ದಾಡ್ತೀವಿ ನಾವು? ಏನಿದೆ ಸರ್ ನಮಗೆಲ್ಲಿ? ಯಾಕೋಸ್ಕರ ನಾವು ಇಷ್ಟೆಲ್ಲ ಸರ್ಕಸ್ ಮಾಡ್ತೀವಿ? ಯಾಕೆ ಇಲ್ಲಿ ಕರ್ಕೊಂಡ್ಬಂದಿದ್ವಿ? ನಮ್ಗೇನು ಸೇಫು ಅನ್ನೋದಕ್ಕೋಸ್ಕರ ಅಲ್ವಾ ಸರ್ ನಾವು ಕರ್ಕೊಂಬರೋದು? ಕೊಟ್ಟಿರೋ ಮೆಡಿಸಿನೇ ಕೊಟ್ಟಿಲ್ಲ. ಈಗ ಪೊಲೀಸರು ನಿಮ್ಮ ಕಣ್ಮುಂದೆ, ನಿಮ್ಮ ಹತ್ರನೇ ವಿಡಿಯೋ ಇದೆ, ನಿಮ್ಮ ಕಣ್ಮುಂದೆ ಪೊಲೀಸರು ಅವ್ರು ಇರೋ ಬಂದ್ಮೇಲೆ ಹೆಂಗ್ ಸರ್ ಕೊಟ್ಟರು? ಮೊದಲು ಕೊಟ್ಟಿದ್ದೀನಿ ಅಂತ ಅಂದರು, ಎಲ್ಲ ಮಾಡಿದೀವಿ ಅಂದರು. ಪೊಲೀಸರು ಬಂದರು, ಕೈ ಎತ್ತು ಮುಗಿಬೇಕು. ಪೊಲೀಸರು ಬಂದ್ಮೇಲೆ ಕೊಟ್ಟಿದ್ದೀನಿ. ಇವಾಗ ಪೊಲೀಸರು ಕೊಡ್ಸಿದ್ರಲ್ವ ಸರ್? ಮೊದ್ಲು ಯಾಕೆ ಸರ್ ನಾನು ಅಷ್ಟೆಲ್ಲ ಗಲಾಟೆ ಮಾಡಿದೆ, ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಅಂತ ಯಾಕೆ ಸರ್ ಹೇಳಿದ್ರು ನಮಗೆ? ಜೀವ ಅಲ್ವಾ ಸರ್, ನಮ್ಮ ಮನೆ ಅಲ್ವಾ ಸರ್?
ಇವರು ಒಬ್ರು ಅಲ್ಲ, ಇಂತಹ ಸಾವಿರಾರು ಜನರ ಕಣ್ಣೀರ ಶಾಪ ಇದೆಯಲ್ಲ, ಇದು ಇವ್ರನ್ನ ತಟ್ಟದೆ ಬಿಡೋದೇ ಇಲ್ಲ. ಯಾಕಂದ್ರೆ ಆ ತರದ ಕೆಟ್ಟ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಅನ್ನಿಸಬಹುದು ನಾವೀಗ ದುಡ್ಡು ಮಾಡ್ಕೊಳ್ತಾ ಇದ್ದೀವಿ, ಇದೇ ಒಂದು ನಮ್ಗೆ ಸರಿಯಾದ ಚಾನ್ಸ್ ಅಂತ ಹೇಳಿ. ಕರ್ಮ ಹಿಟ್ಸ್ ಬ್ಯಾಕ್ ಅಂತ ಹೇಳ್ತಾರಲ್ಲ, ಒಂದಲ್ಲ ಒಂದು ದಿನ ಖಂಡಿತವಾಗ್ಲೂ ಕೂಡ ಅನುಭವಿಸಿಯೇ ಅನುಭವಿಸ್ತೀರಾ. ಯಾಕಂದ್ರೆ ಎಲ್ರಿಗೂ ಕೂಡ ಇಂತಹ ಸಂದರ್ಭ ಬಂದೊದಗುತ್ತೆ ಒಂದಲ್ಲ ಒಂದು ದಿನ. ಆದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ಇದೆ. ಯಾಕಂದ್ರೆ ಈಗಾಗಲೇ ಹೇಳ್ತೀವಿ, ನಾವು ಕ್ರಮವನ್ನ ಕೈಗೊಳ್ತೀವಿ, ಯಾವುದೇ ರೀತಿಯಲ್ಲಿ ಇದನ್ನ ನಾವು ಮಟ್ಟ ಹಾಕದೆ ಬಿಡೋದಿಲ್ಲ ಅಂತ ಹೇಳಿ. ಏನಾಗ್ತಾ ಇದೆ? ಇನ್ನೂ ಕೂಡ ಜನ ಅಳ್ತಾ ಇದ್ದಾರೆ, ತಮ್ಮವರನ್ನ ಕಳ್ಕೊಳ್ತಾ ಇದ್ದಾರೆ. ಅಟ್ಲೀಸ್ಟ್ ಈಗಲಾದ್ರೂ ಸರ್ಕಾರ ತನಿಖೆ ಮಾಡಿಸಿ ಯಾರು ತಪ್ಪಿತಸ್ಥರಿದ್ದಾರೆ, ಏನ್ ಆಗ್ತಾ ಇದೆ, ಸರಿ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆಯಾ? ಅಂತಹ ಪ್ರಯತ್ನಗಳು ಕೂಡ ಆಗ್ತಾ ಇಲ್ಲ. ಎಲ್ಲರೂ ಕೂಡ ಭಾಗಿಯಾಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಇದು ಒಂದ್ ಕಡೆ remdesivir ಕತೆ ಆದ್ರೆ, ಇನ್ನೊಂದು ಕಡೆ ಆಕ್ಸಿಮೀಟರ್ಗಾಗಿ ಈಗ ಯಾವ ರೀತಿಯಾಗಿ ಡಿಮ್ಯಾಂಡ್ ಇದೆ ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಕಳೆದ ಒಂದು ವರ್ಷದಿಂದ ಜನ ಅಟ್ಲೀಸ್ಟ್ ನಮ್ಮ ಮನೆಯಲ್ಲೇ ನಾವು ಆಕ್ಸಿಮೀಟರ್ ಇಟ್ಕೊಂಡು ನೋಡೋಣ, ಚೆಕ್ ಮಾಡ್ಕೊಳ್ಳೋಣ ಅಂತ ಅನ್ಕೊಳ್ತಾರೆ. ಅದರ ದಂಧೆ ಕೂಡ ನಡೀತಾ ಇದೆ. ಇವತ್ತು 970 ರೂಪಾಯಿ ಇದ್ರೆ ಇನ್ನೊಂದ್ ಕಡೆ 1200 ಆಗುತ್ತೆ, ಇನ್ನೊಂದ್ ಕಡೆ 3000 ಆಗುತ್ತೆ, 5000 ಆಗುತ್ತೆ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಇದನ್ನ ಬಿಕರಿ ಮಾಡುವಂತಹ ಪ್ರಯತ್ನಗಳು ಆಗ್ತಾ ಇದೆ, ಇದರ ಬಗ್ಗೆ ಕೂಡ ನಾವು ತೋರಿಸ್ತಾ ಹೋಗ್ತೀವಿ. ಒಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ. ಬ್ರೇಕ್ಗಿಂತ ಮುಂಚೆ ದೇಶದ ಎಲ್ರಿಗೂ corona vaccine ಸಿಗಬೇಕು ಅನ್ನೋದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ 18 ನ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನುವ ಜಾಗೃತಿ ಮೂಡಿದೆ.